ರಾಜಣ್ಣ ಪಾಕಿಸ್ತಾನದಿಂದ ಬಂದಿದ್ಯಾ ನೀನು ರೀತಿ ಏನು ಮಾಡಿದ್ದಾರೆ ಶಿಮಂತಿಗಳು ಬರ್ತಾರೆ ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ ಪ್ರಶ್ನೆ ಮಾಡುವಂತ ಕೀಳು ಮಟ್ಟಕ್ಕೆ ನೀವು ಹೋಗ್ಬಾರ್ದು ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ ನಿಮಗೆ ನಾಚಿಕೆ ಆಗ್ಬೇಡಿ ಇದೇನು ಡೆಮಾಕ್ರಸಿ ಪ್ಲೇಸ್ ಆಯಿತು ಇದೇ ಡೆಮಾಕ್ರೆಸಿ ಇವ್ರಿಗೆ ಜನರ ಬಗ್ಗೆ ಕಾಳಜಿ ಇಲ್ಲ ಜನರ ವಿಚಾರವನ್ನ ನಾವು ಚರ್ಚೆ ಮಾಡ್ತಾ ಇದ್ದೀರಿ ನನ್ಗೆ ಅನ್ಸುತ್ತೆ ರಾಜಣ್ಣ ಪಾಕಿಸ್ತಾನದಿಂದ ಬಂದಿದ್ಯಾ ನೀನು ಏನು ಮಾಡ್ತವರಲ್ಲ ನೀವು

ಮುಖ್ಯಮಂತ್ರಿಗಳು ಬರ್ತಾರೆ ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ ಆದರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು ಅವರು ಅವರು ನೀವು ಹೆಂಗೆ ಕೂತಿದ್ದೀರಾ ಇಲ್ಲಿ ಹೆಂಗ್ ಕೂತಿದ್ದೀರೂ ನೀವು ಸೀಟ್ ಅಲಾಟ್ ಮಾಡಿದೀರಿ ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತು ಅದನ್ನ ಪ್ರಶ್ನೆ ಮಾಡುವಂಥ ಮಟ್ಟಕ್ಕೆ ನೀವು ಹೋಗಬಾರ್ದು ಅಂತಕ್ಕಂಥದ್ದು ನಿಮ್ಗೆ ನೀವು ಅದನ್ನು ಅರ್ಥ ಮಾಡ್ಕೋಬೇಕು ಹೆಂಗ್ ಕೂತಿದ್ದೀರಿ ಹೆಂಗ್ ಕೂತಿದ್ದೀರಿ ನಾಚಿಕೆ ಇಲ್ವಾ ನಿಮಗೆ ಅಂದರೆ ನನಗೆ ನಾಚಿಕೆ ಇಲ್ಲ ಅಂತಹ ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ ನಿಮಗೆ ನಾಚಿಕೆ ಆಗಬೇಕು ಅಂತ ಅದರಿಂದ ಸನ್ಮಾನ್ಯ ಅಧ್ಯಕ್ಷರೇ ಅದಿಲ್ಲ ಅದ ಆಗ್ಲಿ ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ ನನ್ನ ರಾಜೀನಾಮೆ ಯಾರು ಕೇಳೋರೆ ಯಾರ್ ಬಿಟ್ಟವ್ರೆ ಆ ಯಾರ್ಗೆ ಆ ಈಗ ಅಧ್ಯಕ್ಷರೇ ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದಾರೆ ಅದಕ್ಕೆ ಬದ್ಧನಾಗಿರ್ತೀನಿ ಆಯ್ತು ಮತ್ತೆ ಮನಸ್ಸು ನೀವ್ ಮಂತ್ರಿಂದ್ರೂ ಬೆಳವಣಿಗೆ ಇದ್ರೆ ನಾವು ಅವ್ರ ಗಮನಕ್ಕೆ ತರ್ತೇವೆ ಸದನಕ್ಕೆ ಗಮನಕ್ಕೆ ಹೇಳುವ ಒಂದ್ ನಿಮಿಷಕ್ಕೆ ರಾಜಣ್ಣವರು ಅಲ್ಲ ಒಂದೇ ರಾಜಣ್ಣ ರಾಜಣ್ಣವರೇ ನಾನು ನೀವು ನಾಚಿಕೆ ಆಗಲ್ವಾ ಅನ್ನೋ ಪದನ ನಾನು ಹೇಳಿಲ್ಲ ಬಳಸಿಲ್ಲ ಇಲ್ಲ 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 ಸರ್ ಇಲ್ಲ ಯಾರು ಯಾರು ಕೂತಿದ್ದೀಯ ಅಂತ ಕೇಳಿದೀನಿ ನೀವು ಯಾಕೆ ಕೂತು ಮಂತ್ರಿ ಅಲ್ದವರು ಅಲ್ಲಿ ಕೂತ್ಕೋಬಾರ್ದು ಅನ್ನೋ ದೃಷ್ಟಿಯಿಂದ ಕೇಳಿದ್ದೀನಿ ಅಷ್ಟೇ ನಾನು ಅದು ಬಿಟ್ಟು ಬೇರೆ ನಾನು ಹೇಳಿದ್ದೆ ಏನೂ ಹೇಳಿಲ್ಲ ನಾನು ಅದೇನು ನಾನು ಹೇಳಿಲ್ಲ ನೀನು ರಾಜನ ಮಾಡಕ್ಕೆ ಮಾತಾ ಹೇಳಲ್ಲ ನೀವು ಪದೇ ನೀವು ಇನ್ನೊಂದು ಪದ ಹೇಳಿದ್ರಿ ಲಾ ಮಿನಿಸ್ಟ್ರು ಹೇಳಿದ್ರು ಮಾತಾಡಬಾರ್ದು ಅಂತ ಹಂಗಾರೆ ಕಟ್ಟಾಕಿದಾರ ಇದನ್ ಡೆಮಾಕ್ರಸಿ ಪ್ಲೇಸ್ ಆಯ್ತು ಓಕೆ ಪ್ರಜಾಪ್ರಭುತ್ವನಾಗೀತ ಅಷ್ಟೇ ಸತ್ಯ ಹೇಳ